ವಾ, ಯಾಕೆ ಮಗ್ನೆ? ಯಾಕೆ? 2 ಮಿನಿಟ್ಸ್ ಅಷ್ಟೇ.
2 minutes.
Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ. ಈಗ ನಮ್ಮ ಮಗನ ಬೆಂಗಳೂರಿಗೆ ತಕೊಂಡು ಹೋಗ್ತಾ ಇದೀವಿ. ನಗನೆ ಬಂದ್ಬಿಡ್ತಲ್ಲ, ನಗನೆ ಬಂದ್ಬಿಡ್ತೇವೆ. ಬೆಂಗಳೂರಿಗೆ ಹೋಗ್ತಾ ಇದೀವಿ ಫ್ರೆಂಡ್ಸ್. ಇಲ್ಲೊಂದು ಸಣ್ಣ ಮಗ ಸಪ್ಪಗೈತಿ, ಅಲ್ಲೊಂದು ದೊಡ್ಡ ಮಗ ಸಪ್ಪಗೈತಿ ಅಲ್ವಾ? ಇಬ್ರು ಸಿಟ್ಟು ನನ್ನ ಮೇಲೆ ತಾಕ್ತೀಯಾರ, ಈಗ ಊರ್ ಬಿಟ್ಟು ಹೋಗ್ಬೇಕಲ್ಲ ಅಂತ ಅಲ್ವಾ? ಮತ್ತ ಹಂಗ ಎಸ್ಬಿಡ್ತೀನಿ ಕಾರಿಂದ ಆಚೆಗೆ.
ನಿಂಗೇನ್ ಗಾಡಿ ಓಡ್ಸಕ್ ಬರುತ್ತಾ?
ಗಾಡಿ ವರ್ಷ ಬರುತ್ತೆ ನಂಗುವೆ.
ಓಹೋ.
ಓಹೋ ಅಂದ್ರೆ ಬರುತ್ತೆ.
ಬ್ರೇಕ್ ಹಾಕಕ್ ಬರಲ್ಲ.
ಬ್ರೇಕ್ ಹಾಕೋಕು ಬರುತ್ತೆ, ಎಕ್ಸ್ಲೇಟರ್ ಒತ್ತಕ್ಕೂ ಬರುತ್ತೆ, ಗೇರ್ ಹಾಕೋಕು ಬರುತ್ತೆ.
ಅದು ಪೆಟ್ರೋಲ್ ದುಡ್ಡು ದುಡ್ಡು.
ದುಡ್ಡು ದುಡ್ಡು ನನ್ನ ಫೋನ್ ಪೇಲಿ ಐತಲ್ಲ ದುಡ್ಡು ದುಡ್ಡು.
ನಾವೆಲ್ಲ ತಗೊಂಡಿದ್ದೀವಲ್ಲ.
ಎಲ್ಲೇ?
ಪಪ್ಪ ತಗೊಂಡಿದ್ದಲ್ಲ.
ಅಯ್ಯೋ, ಉರ್ಸ್ ಖಾಲಿ ಆಯ್ತಾ?
ಖಾಲಿ.
ಇಲ್ಲ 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 ಇಲ್ಲ, ಈತೆ ಈತೆ ಈತೆ. ಅಯ್ಯೋ ದೇವ್ರೇ, ಆಯ್ತು ಕಣವ, ಸುಮ್ಮನೆ ಹಂಗಂದೆ, ಸುಮ್ಮನೆ ಹಂಗಂದೆ, ಸುಮ್ಮನೆ ಇರ್ಬೇಕು ಮತ್ತೆ ಹಂಗೆ, ಸುಮ್ಮನೆ ಹಂಗಂದೆ.
ಅದು ಖಾಲಿ ಆಯ್ತು.
ಇಲ್ಲ ಕಣ ದೇವ್ರು, ಸುಮ್ಮನಿರ್ ದೇವ್ರು. ಇಲ್ಲ, ಓ ಈತಲ್ಲ ಇಷ್ಟೊಂದ್ ಜನ ಇದಾರೆ. ಹೌದಾ?
ಜೋರಾಗಿ ಮಳೆ.
ವಾವ್, ನೋಡಪ್ಪ, ಉರ್ಸ್ ಖಾಲಿ ಐತೆ ಅಂತ ಸುಮ್ಮನೆ ಹೇಳಿದ್ದು. ಎಷ್ಟೊಂದು ಇದಾರೆ ಅಲ್ಲಿ. ವಾ.
ಗೊಂಬೆ ಬೇಕು. ಗೊಂಬೆ ಗೊಂಬೆ ಉಂಟು.
ಇನ್ನು ಪುನರ್ವನ ಊರಿಂದ ಕರ್ಕೊಂಬರೋದಕ್ಕೆ, ಸಮಾಧಾನ ಮಾಡೋದಕ್ಕೆ ಅವನಿಗೇನಾದರೂ ಕೊಡಿಸ್ಬೇಕಾಗಿತ್ತು. ಹಂಗಾಗಿ ಜಾವಗಲಲ್ಲಿ ಉರ್ಸ್ ನಡೀತಾ ಇತ್ತು. ಸೊ ಹಾಗಾಗಿ ಅದನ್ನು ತೊಗೊಂಡು ಆಟ ಸಾಮಾನು ಕೊಡಿಸಿ ಮರ್ಸೋಣ ಅಂತ ಹೇಳಿ ಕರ್ಕೊಂಡು ಹೋಗ್ತಾ ಇದ್ದೀವಿ.
ಏನ್ ತಂಡ ಮಗನೆ?
ಮನೆ.
ಈ ಕಡೆ ತೋರ್ಸು ಹಿಂಗೆ. ವಾವ್, ನಾನೇನ್ ತಂಡೆ?
ಬಲೆ.
ಜಾಣಿ.
ನಂದು ಬ್ಲೂ, ನಂದು ಬ್ಲೂ.
ಹಾ, ಬ್ಲೂ.
Blue, pink.
ನಂದು?
ಎಲ್ಲೋ ಒಂದು.
ಗೋಲ್ಡ್. ಹಾಂ, ಎಲ್ಲೋನು ಬರುತ್ತೆ, ಬಟ್ ಗೋಲ್ಡ್ ಅದು.
ನಂದು ರೆಡ್, ಮೂರು, ನಂಗೆ ಮೂರು.
ಮೂರು ಎಲ್ಲೋ, ಎಲ್ಲೋ ಕಲರ್ ಬೇರೆ ಐತೆ.
ಎಲ್ಲೋ.
ಸೊ ಫ್ರೆಂಡ್ಸ್, ಈಗ ಹೊರಟಿದ್ವಿ. ಟೈಮ್ ಬಂದು 9:58. ಈಗ ಹೊರಟಿದ್ದೀವಿ. 10 ಗಂಟೆ ಅಲ್ವಾ ಕಂದ?
ಕಂಡೆ.
ಹತ್ಬಿಟ್ರು ನಮ್ಮ ಗೌಡ್ರು ಗಾಡಿ ಹತ್ತಕ್ಕಲ್ವಾ? ಹೆಂಗತ್ರಿ, ಹೆಂಗತ್ರಿ?
ಎಮೋಷನಲ್.
ಎಮೋಷ್ನಲ್. ಅಯ್ಯೋ ಜೀವ ಕೇಳಿಸ್ಕೊಂಡ? ಆ ಎಮೋಷ್ನಲ್ ಆದಂತೆ. ಅಪ್ಪಾ, ಓ ಮೈ ಗಾಡ್, ನನ್ ಮಗ ಎಷ್ಟೊಂದು ಅಪ್ಡೇಟ್ ಆಗ್ಬಿಟ್ಟಿದ್ದೇನೆ.
ಓ ಮೈ ಗಾಡ್.
ಅಪ್ಪ ಮಗ ಹೊಲ್ಟು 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 8 ಗಂಟೆ ಅಲ್ಲ, 5 ಗಂಟೆಗೆ ಹೋಗಿ 8 ಗಂಟೆ ಪೋಸ್ಟ್ಪೋನ್ ಆಗಿ ಮತ್ತೆ 10 ಗಂಟೆಗೆ ಹೊರಟಿದೀವಿ.
ಹಂಗೆ ಎಲ್ಲ ಕಾಣ್ಕೊಂಡಂಗೆಲ್ಲ ತುಂಬ್ಕೊಂಡತ್ಲಾಗ ಹೊರಟಿದ್ದೆ ಅಲ್ವಾ ಚಿನಿ? ಸೊ ರೊಟ್ಟಿ ಹಾಕೊಂಡ್ ತಿಂದು ಹೊರಟು. ನಮ್ಮತ್ತೆ ಎಲ್ಲ ಐಟಮ್ನು, ತಿಂಡಿ ಐಟಮ್ ಎಲ್ಲ ಕೊಟ್ಟು ಕಳ್ಸಿದ್ದೆ ಮಗುಗೆ, ಮೊಮ್ಮಗುಗೆ ಅಲ್ವೇನಾ? ಯಾರ ಕೊಟ್ಟು ಕಳ್ಸಿರೋದು ಇದೆಲ್ಲವ?
ಗೊರಕ್ಕ.
ಗೋರಕ್ಕ. ಸಾಕು ಸಾಕು, ಅಯ್ಯೋ ಸಾಕು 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 ಚಿನ್ನಿ. ಕೊಡು, ಕ್ಯಾಪ್ ಕೊಡು. ಪ್ರತಿಯೊಂದು ಐಟಮ್ ಇಲ್ಲಿ ಇಟ್ಟಿದ್ದಾರೆ. ತಗೋ, ಕ್ಯಾಪ್ ಕೊಡು. ಕ್ಯಾಪ್.
ಒಳಗಿದೆ.
ಹಾಲ್ಕೋ ಎಲ್ಲ ಇಟ್ಟಿದ್ದೆ ಚಿನ್ನಮ್ಮ.
ತಾತ ತಂದಿದ್ದು.
ತಾತ ತಂದಿದ್ದಾ?
ಇದು ರಜಿನಿ ಅಕ್ಕ ತಂದಿದ್ದು.
ಯಾವುದು, ಬಿಸ್ಕೆಟಾ?
ಅಲ್ಲ, ಬಿಸ್ಕೆಟ್ ಅಲ್ಲ ಇದು.
ಕುರ್ಕುರೆನಾ? ರಜಿನಿ ಅತ್ತೆ.
ತಾನೇ?
ಹೌದು ಹೌದು.
ತಾನೇ?
ಹೌದು.
ತಾನೇ?
ಹೌದು. ಏ ಚಿನ್ನಿ ಮುಂಡೆ. ನಮ್ಮ ಯಜಮಾನ್ರು ಏನೂ ಬೇಡ ಅಂದ್ರು, ಇದೊಂದು ಕೊಡ್ತೀನಿ. ಅದು ಅವರು ಈಗ ಬೇಡ ಅಂದಂಗೆ ಇಸ್ಕತ್ತಾರ ನೋಡ್ರಿ. ಮತ್ತ ಇಲ್ಲಿ ಇಲ್ಲೋಡು, ಇಲ್ಲೋಡು, ಇಲ್ಲಿ ನೋಡು ಒಂದ್ಸಲ. ನೋಡ್ದಾ? ಫೇವ್ರೇಟ್ ಅವ್ರಿಗೆ, ಫೇವ್ರೇಟ್ ಅಂದ್ರೆ ಫೇವ್ರೇಟ್.
ಏನ್ ಫೇವ್ರೇಟು?
ಖರ್ಜೂರ. ಚೂರ್ ತಿನ್ನು ಮಗ್ನೆ. ಬೇಡ ಅಂದೆ, ಮತ್ತೆ ಯಾಕೆ ಇಸ್ಕೊಂಡೆ? ಹಾ?
ಬೇಜಾರಾಗ್ತೀಯ ಅಂತ.
ಒಳ್ಳೊಳ್ಳೆ ಡವ್ವು. ಅಪ್ಪ ತಂಗಿ ಕಾಪಾಡಪ್ಪ.
ಯಾಕೆ ಇಟ್ಕೊಂಡೆ? ಯಾಕೆ? ದೇವರೇ ಇಲ್ಲ.
ದೇವ್ದು ಇತ್ತು ಮಗ್ನಲ್ಲಿ. ಚೆನ್ನಾಗಿರುತ್ತಾ? ನಿಧಾನ ಕುಡಿಕಂದ.
ಇನ್ನು ಊಟ ಮಾಡ್ಸೋಣ, ಊಟ ಮಾಡೋಣ ಅಂತ ಹೇಳ್ಬಿಟ್ಟು ನಿಲ್ಸಿದ್ದೀವಿ. ಮೇ ಬಿ ಇದು ನೆಲಮಂಗ್ಲ ನಿಯರ್ ಅಂತ ಅನಿಸುತ್ತೆ ಅಲ್ಲಿ ನಿಲ್ಲಿಸಿರೋದು. ಫುಲ್ಲು ಹೊಟ್ಟೆ ಹಸ್ಬಿಟ್ಟಿತ್ತು ಸಿಕ್ಕಾಪಟ್ಟೆ ನಮಗಂತೂ. ಬೆಳಗ್ಗೆ ರೊಟ್ಟಿ ಹಾಕಿದ್ದೆ, ಒಂಥರ ಯಾಕೋ ಗೊತ್ತಿಲ್ಲ ಬೇಗ ಹಸುವಾಯಿತು. ಹಾಗಾಗಿ ಪುನರ್ವನಿಗೂ ಕೂಡ ಏನಾದರೂ ತಿನ್ನಬೇಕು ಪಪ್ಪ ಅಂತ ಹೇಳಿ ಹೇಳ್ತಾ ಇದ್ದ. ಹಾಗಾಗಿ ಹೋಟೆಲಲ್ಲೇ ಫುಲ್ ಮೀಲ್ಸ್ ತೊಗೊಂಡಿದ್ವಿ. ಅವನಿಗೆ ಚಪಾತಿ ತೊಗೊಂಡು ತಿಂದ್ವಿ. ಇನ್ನು ಅಲ್ಲಿ ಹೋಗಿ ಮನೆ 15 ದಿನ ಆಯಿತು ನಾನು ಬೆಂಗಳೂರು ಬಿಟ್ಟು, ಏನೇನು ಅವಸ್ಥೆ ಆಗಿದೆಯೋ ಗೊತ್ತಿಲ್ಲ. ನಮ್ಮನೆಯವರಂತೂ ಬೇರೆಯವ್ರ ಥರ ಅಲ್ಲ, ಕಸನೂ ಕೂಡ ಹೊಡಿಯಲ್ಲ.
ಓ, ನನ್ನ ಮಗ ಟಿಶ್ಯೂ ಪೇಪರ್ ತಂದ.
ವಾ, ಗಾಡಿ ಎಲ್ಲ ಪಪ್ಪ ಎಷ್ಟು ನೀಟಾಗಿ ಕ್ಲೀನ್ ಮಾಡಿದ್ರು. ಹೆಂಗ್ ಮಾಡಿದೀರಾ ನೋಡು ಇಬ್ರು ಸೇರ್ಕೊಂಡು. ಪಪ್ಪನ್ ಡೈಲಾಗ್ ಇದು. ಬೇಡ, ಸಾಕು. ಗೌಡ್ರು, ಚೆನ್ನಾಗಿತ್ತ ಚಪಾತಿ? ತಗೊಳ್ಳಿ. ಆಮೇಲೆ ತಿಂತೀರಾ, ಈಗಲೇ ತಿಂತೀರಾ? ಆಮೇಲೆ ತಿಂತೀರಾ, ಈಗಲೇ ತಿಂತೀರಾ?
ಆಮೇಲೆ.
ನಿಜವಾಗ್ಲೂ ನಾನು ಬಂದ ತಕ್ಷಣ ಶಾಕ್ ಆಗೋಗ್ಬಿಟ್ಟೆ. ಏನಂದರೆ ಇಂಡಕ್ಷನ್ ಸ್ಟವ್ ಮೇಲೆ, ಆಮೇಲೆ ರೂಮಲ್ಲಿ ಎಲ್ಲ ಮಣ್ಣು ಬಿದ್ದಿದೆ. ಅದು ಎಲ್ಲಿಂದ ಬಿತ್ತು ಅಂತ ಗೊತ್ತಿಲ್ಲ. ಒಂದು ಕಡೆ ಈ ಥರ ಸೀಟ್ ಮನೆ ಉಪಯೋಗ ಅಂತ ಅನ್ಕೋತೀವಿ, ಇನ್ನೊಂದು ಕಡೆ ಯಪ್ಪ ಯಾಕೆ ಬೇಕು ಅಂತ ಅನ್ಸ್ಬಿಡುತ್ತೆ. ಫುಲ್ಲು ಒಂಚೂರು ಒಂದು ಕಲ್ಲು ಬಿದ್ರೂ ಸೌಂಡ್ ಆಗ್ತಾ ಇದೆ. ಪಕ್ಕದಲ್ಲಿ ಮನೆ ಕಟ್ತಾ ಇದ್ದಾರಲ್ಲ, ಸೊ ಒಂದು ಕಲ್ಲು ಬಿದ್ರೂ ಸೌಂಡ್ ಆಗುತ್ತೆ. ಅಂಥದ್ರಲ್ಲಿ ಇಷ್ಟೊಂದೆಲ್ಲ ಮಣ್ಣು, ಜಿರ್ಲೆ, ಯಪ್ಪ ಜಿರ್ಲೆ ಅಂತೂ ಬಿಡಿ ಯಪ್ಪ ಅಷ್ಟಿಷ್ಟಲ್ಲ. ಇನ್ನು ಊರಿಂದ ಹಾಲು ತೊಗೊಂಬಂದಿದ್ದೆ. ಪ್ರತಿ ಸಲನೂ ನಮ್ಮ ಅತ್ತೆ ಹೆಂಗೆ ಅಂತ ಅಂದರೆ, ಹಾಲಿಂದ ಹಿಡಿದು ಅಲ್ಲಿಂದ ಏನೇನು ಕೊಟ್ಟು ಕಳ್ಸೋಕೆ ಸಾಧ್ಯ, ಏನೇನೆಲ್ಲ ಅವ್ರ ಮನೇಲಿರುತ್ತೆ ಅದನ್ನೆಲ್ಲದನ್ನು ಕೊಟ್ಟು ಕಟ್ಟಿ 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 ಒಂದು ಮೂಟೆಗೆ ಹಾಕಿ ಕೊಡ್ತಾ ಇರ್ತಾರೆ. ಮೊನ್ನೆ ನಾನು ರೀಲ್ಸ್ ನೋಡ್ತಾ ಇದ್ದೆ, ಆ ತಾಯಿ ಮಾತ್ರ ಹೀಗೆ ಮಾಡೋಕ್ಕೆ ಸಾಧ್ಯ ಅಂತ. ಬಟ್ ಈ ನನ್ನ ವಿಷಯದಲ್ಲಿ ನಿಜವಾಗ್ಲೂ ಉಲ್ಟಾ. ನಾನು ತವ್ರ ಮನೆಯಿಂದ ತರೋದು ತುಂಬಾ ಕಡಿಮೆ, ತೀರಾನೇ ಕಡಿಮೆ, ಏನೂ ತರೋದಿಲ್ಲ. ನಾನು ನನ್ನ ಗಂಡನ ಮನೆಯಿಂದ ಅಷ್ಟೇ ನಾನು ತೊಗೊಂಬರೋದು. ಎಲ್ಲೋ ಅನಿವಾರ್ಯತೆ ಇದ್ದು ಏನಾದರೂ ಎಕ್ಸ್ಟ್ರಾ ಏನಾದರೂ ಇದ್ದರೆ ಅಂದರೆ ಮಾತ್ರ, ಅದು ನನಗೆ ಅಗತ್ಯ ಇತ್ತು ಅಂದರೆ ಮಾತ್ರ ನಾನು ಅಲ್ಲಿಂದ ನನ್ನ ತವ್ರ ಮನೆಯಿಂದ ತರೋದು. ಆಲ್ಮೋಸ್ಟ್ ನಾನು ನನ್ನ ಗಂಡನ ಮನೆಯಿಂದನೇ ತರೋದು. ಆಲ್ಮೋಸ್ಟ್ ಏನು, ನಾನು ತರೋದೇ ನನ್ನ ಗಂಡನ ಮನೆಯಿಂದ. ಇನ್ನು ಸಾಂಬಾರು ಕೂಡ, ಇನ್ನು ಅತ್ತೆ ದನಿಗೆ ಹೋಗ್ತಾರೆ, ಅವರು ಬಂದು ಮಾಡ್ಲಿಕ್ಕೆ ಆಗೋದಿಲ್ಲ ಸಂಜೆ ಅಂತ ಹೇಳ್ಬಿಟ್ಟು ಅವ್ರಿಗೂ ಸಾಂಬಾರು ಮಾಡಿಕ್ಕಿ ನಾನು ಕೂಡ ಸಾಂಬಾರು ತೊಗೊಂಬಂದೆ. ತರಕಾರಿ ಮತ್ತು ಮೊಳಕೆ ಹುರುಳಿಕಾಳು, ಅವರೆ ಬೇಳೆ ಎಲ್ಲ ಹಾಕಿ ಮಾಡಿದ್ದೆ. ಅದಕ್ಕೆ ಅದನ್ನು ತಂದಿದ್ದೆ. ಇನ್ನು ಬಿಸಿನೇ ಇತ್ತು, ಯಾಕೆಂದರೆ ನಾನು ಹೊರಡುವಾಗ ಮಾಡಿದ್ದು ಸಾಂಬಾರನ್ನ. ತುಂಬಾನೇ ತುಂಬಾನೇ ಕುದೀತಾ ಇತ್ತು ನಾನು ಬಾಕ್ಸಿಗೆ ಹಾಕಿದಾಗ, ಅಮ್ಮ ಹಾಕಿದ್ದು ಬಾಕ್ಸಿಗೆ. ಸೊ ಹಂಗೆ ಹಾಕ್ಬೇಕಾದ್ರೆ ಕುದೀತಾ ಇತ್ತು. ಹಂಗಾಗಿ ಈಗಲೂ ಕೂಡ ಬಿಸಿನೇ ಇತ್ತು. ಇನ್ನು ಹಾಲು ಸಾಂಬಾರು ಎರಡನ್ನೂ ಬಿಸಿ ಮಾಡಿಬಿಡೋಣ, ಆಮೇಲೆ ಕೆಲಸ ಶುರು ಮಾಡೋಣ ಅಂತ ಹೇಳ್ಬಿಟ್ಟು. ಯಾಕೆಂದರೆ ತುಳುಕಿರುತ್ತಲ್ವ, ಸುಮ್ಮನೆ ಅಳಿಸೋದ್ರೆ ಅಥವಾ ಹಾಲು ಒಡೆದೋದ್ರೆ ಕಷ್ಟ ಅಂತ ಅಂದ್ಬಿಟ್ಟು ಫಸ್ಟು ಅದೆರಡೂ ಬಿಸಿಗಿಡ್ತಾ ಇದ್ದೀನಿ. ಮನೆ ಅಂತೂ ಅಲ್ಲೋಲ ಕಲ್ಲೋಲ ಅನ್ಕೊಳ್ಳಿ ಫ್ರೆಂಡ್ಸ್. ಇನ್ನು ಲಗೇಜ್ ಯಾವುದು ತೊಗೊಂಬಂದಿರ್ಲಿಲ್ಲ, ಎಲ್ಲ ಕಾರಲ್ಲೇ ಇತ್ತು. ಇನ್ನು ಪುನರ್ವಂತೂ ತುಂಬಾನೇ ಹಠ ಫ್ರೆಂಡ್ಸ್, ಒಂಚೂರು ಅಳ್ಳಾಡಂಗಿಲ್ಲ. ಅವನ ಆಟ ಸಾಮಾನೆಲ್ಲ ಒಂಚೂರು ಆ ಕಡೆ ಈ ಕಡೆ ಆಯಿತು ಅಂತ ಎಷ್ಟು ಹಠ ಮಾಡ್ತಿದ್ದ ಅಂದರೆ, ಬಾ ಸರಿ ಮಾಡ್ಕೊಡು, ಬಾ ಸರಿ ಮಾಡ್ಕೊಡು ಅಂತ ಹೊಡಿಯೋಕೆ ಬರ್ತಾ ಇದ್ದ. ಇನ್ನು ಕಾರಲ್ಲೇ ಎಲ್ಲ ರೇಷನ್ನು ನಾವೇನೇನು ತೊಗೊಂಬಂದಿದ್ವಿ ಎಲ್ಲ ಲಗೇಜು ಕಾರಲ್ಲೇ ಇತ್ತು. ಹಾಗಾಗಿ ನಾನು ನಮ್ಮ ಮನೆಯವರು ಈ ಶಿಫ್ಟ್ ಮಾಡ್ತಾ ಇದ್ವಿ ಕಾರಿಂದ ಮನೆಗೆ. ನಾನು ಎಲ್ಲ ತೊಗೊಂಬಂದೆ ಈ ಸಲ ಅನ್ಕೊಂಡಿದ್ದು. ಕಬ್ಬು ಗಿಬ್ಬು, ಪುರಿ, ಮತ್ತು ಒಂದು ಬಕೆಟ್ ಬೇಕಿತ್ತು ಕಸಕ್ಕೆ, ಅದು ಕಾಯಿ, ಪಪ್ಪಾಯ ಹಣ್ಣು, ಸೊಪ್ಪು ಪ್ರತಿಯೊಂದೂ ತುಂಬಿಟ್ಟಿರ್ತಾರೆ ನಮ್ಮ ಅತ್ತೆ. ನಿಜವಾಗ್ಲೂ ಇಂಥ ಅತ್ತೆ ಪಡೆಯೋಕೆ ನಾನು ಪುಣ್ಯ ಮಾಡಿದ್ದೀನಿ ಒಂದೊಂದು ಟೈಮಲ್ಲಿ.
ವಾ, ಫೋನೇ ಬೀಳಿಸ್ತಲ್ಲವ್ವ. ಸಾಕತ್ತು ಫ್ರೆಂಡ್ಸ್. ಪಾ ಎಲ್ಲ ತಂದು ಇಟ್ಟಿದ್ವಿ, ಇನ್ನು ಅದನ್ನು ಆರ್ಗನೈಸ್ ಮಾಡಿಲ್ಲ. ನಮ್ಮ ಮಗಿಗೆ ಟಿವಿ ಅಂತೆ, ಟಿವಿ ಹಾಕೊಟ್ಟು.
Added for Monday 5:53 PM.
ಓಂ ನಮಃ
ನಮ್ಮ ಮನೆಯವ್ರ ಡ್ಯೂಟಿಗೆ ಕರಿತಾ ಇದ್ದಾರೆ ಪಾಪ. ಅಲ್ಲಿಂದ ಬಂದು ಈಗ ಮತ್ತೆ ಹೋಗ್ಬೇಕು.
ಎಲ್ಲಿಗೆ?
ಡ್ಯೂಟಿಗೆ.
ಅಯ್ಯಪ್ಪ, ಇದ್ಯಾಕವ? ಬೆಳವಡಿಗೆ ಹೋದ್ಮೇಲೆ ಕಿರ್ಚೋದು ಕಲ್ತಿದ್ದಾನೆ ಫ್ರೆಂಡ್ಸ್. ಕಂಪ್ಲೀಟ್ ಚೇಂಜ್ ಪುನರ್ಗೌಡ ಅವರು. ವೈಟ್ ಶರ್ಟ್ ಹೋಗಿ ಕ್ರೀಮ್ ಶರ್ಟ್ ಆಗಿಬಿಟ್ಟಿದೆ. ಬಳೆ ನಂದ್ಯಾಕೆ ತಗೊಂಡೆ?
ನಾನು.
ಓ ಇಡೇ, ನೀನೇ ಹುಡುಗಿ ಕೊಡ್ತೀಯ? ಈ ಸ್ಲಿಪ್ಪರ್ಗೆ ಚುಚ್ಕೊಬಿಡ್ತು.
ಅಮ್ಮ, ಅಮ್ಮ.
ಹಾಂ.
ಒಂದ್ ಯಾರಾದ್ರೂ ನಿನ್ ಬೇರೆ ಬೇಡ್ದಿರೋದು ಕೊಡಮ್ಮ.
ಏನಮ್ಮ?
ಬಳೆ ಬೇಕು.
ಏಕೆ?
ಒಂದ್ ಬೇಡ್ದಿರೋದು ಆತ.
ಡಸ್ಟಿಗೆ ಫುಲ್ ಸೀನು ಫ್ರೆಂಡ್ಸ್.
ಅಮ್ಮ, ಕೊಡಮ್ಮ ಬೇಡ್ದಿರೋ ಬಳೆ.
ಸೀನು. ಶಕೆ.
ಅಮ್ಮ, ಬಳೆ ಬೇಡವಾ?
ಬೇಕು, ಎಲ್ಲ ಬಳೆನೂ ಬೇಕು. ಯಾಕವ?
ಒಂದ್ ಬೇಕು, ಒಂದೇ ಒಂದೇ ಒಂದು ಸಾಲ್ ಬೇಕು, ಒಂದೇ.
ಅಪ್ಪ, ಯಾಕವ?
ಇನ್ನು ಆಲ್ಮೋಸ್ಟ್ 6 ಗಂಟೆ ಆಯಿತು ನನ್ನ ಮನೆ ಕ್ಲೀನ್ ಮಾಡೋ ಅಷ್ಟೊಳಗೆ. ದಪ್ಪ ದಪ್ಪ ಕ್ಲೀನ್ ಮಾಡಿದ್ದೀನಿ, ಇನ್ನು ಡೀಪ್ ಕ್ಲೀನ್ ಮಾಡಿಲ್ಲ. ಜಿರ್ಲೆ ಪರ್ಲೆ ಎಲ್ಲ ಓಡಿಸಿದ್ದೀನಿ ಅಷ್ಟೇ, ಇನ್ನು ಡೀಪ್ ಕ್ಲೀನ್ ಮಾಡಬೇಕು. ಇನ್ನು ಫುಲ್ ಸುಸ್ತಾಗೋಗ್ಬಿಡ್ತು ನನಗಂತೂ. ರೆಸ್ಟ್ ಮಾಡ್ತಾ ಇದ್ದೀನಿ ಇವಾಗ ಪೂರಿ ಖಾರ ತಿನ್ಕೊಂಡು. ಇನ್ನು ಪುನರ್ವಿಗೆ ಕಬ್ ಕೊಟ್ಟಿದ್ದೀನಿ. ಇವತ್ತಿನ ವ್ಲಾಗ್ ಇಷ್ಟೇ. ಇಷ್ಟ ಆಗಿದ್ರೆ ಗೊತ್ತಲ್ಲ, ದಯವಿಟ್ಟು ಲೈಕು, ಶೇರು, ಕಮೆಂಟ್ ಮಾಡೋದನ್ನ ಮರಿಬೇಡಿ. Thank you.